ಮಾಡಿ,
Subcribe ಮಾಡಿ,
ಫ್ರೈ ಮಾಡಿ.
ಫ್ರೈ ಮಾಡಿ.
Hi guys, welcome back to Soundarya YouTube channel. ಇವತ್ತು ಈವ್ನಿಂಗ್ ಹೊರ್ಗಡೆಯಿಂದ ವ್ಲಾಗ್ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಇವತ್ತು ನಾರ್ಮಲ್ ಡೇನೇ ಆಗಿರುತ್ತೆ ಆ್ಯಸ್ ಯೂಶ್ವಲ್. ಆ್ಯಂಡ್ ಹೊರ್ಗಡೆ ಹೋಗಿದ್ವಿ, ಹಾಗೆ ಜ್ಯೂಸ್ ಕುಡ್ಕೊಂಬರೋಣ ಅಂತ. ಸೊ ಹಂಗೆ ಇವಾಗ ನೆನಪಾಯಿತು, ಹಾಗಾಗಿ ವ್ಲಾಗ್ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಬನ್ನಿ, ಈಗ ಸಿಂಪಲಾಗಿ ನಾನು ಆರೆಂಜ್ ಜ್ಯೂಸ್ ತೊಗೊಂಡೆ, ಅವರು ಬಟರ್ ಫ್ರೂಟ್ ಜ್ಯೂಸ್ ತೊಗೊಂಡ್ರು. ಕಾಮಿಡಿ ಮಾಡಿಕೊಂಡು ಇಬ್ಬರು ಮಾತಾಡಿಕೊಂಡು ಜ್ಯೂಸ್ ಕುಡ್ಕೊಂಡು ಈಗ ಆನ್ the way ಹೋಗ್ತಾ ಕೇಕ್ ಕ್ರೇವಿಂಗ್ ಆಗ್ತಾಯಿತ್ತು.
ಹಾಕ್ತೀನಿ, ಹಿಂಗೆ ಹಾಕೋದು.
ಆನ್ the way ತಿಂಗಳಲ್ಲಿ ಒಂದು ಸಲ ನನಗೆ ಕ್ರೇವಿಂಗ್ಸ್ ಆಗ್ತಾನೆ ಇರುತ್ತೆ. ಅಫ್ಕೋರ್ಸ್ ಕ್ರೇವಿಂಗ್ಸ್ ಅಂದರೆ ಗೊತ್ತಾಗುತ್ತೆ ನಿಮಗೆ. ಹಾಗಾಗಿ ತಿನ್ನಬೇಕು ಅನ್ನಿಸ್ದಾಗ ಅವಾಗವಾಗ ಈ ಥರ ಹೋಗಿ ತಿನ್ಕೊಂಡು ಹೊರಡ್ತೀವಿ. ಆನ್ the way ಹಾಗೆ ವಾಕಿಂಗ್ ಹೋಗಬೇಕು, ಪಾರ್ಕಿಗೆ ಹೋಗ್ತೀವಿ. ಪಾರ್ಕಲ್ಲಿ ತಂಪಾದ ನವಿಲುಗೆರೆಯಲ್ಲಿ ನವಿಲು ಕಾಣುತ್ತೆ. ಸೊ ನಿಮಗೂ ಕೂಡ ಝೂಮಲ್ಲಿ ತೋರಿಸ್ತೀನಿ ನೋಡಿ, ಎಷ್ಟು ಚೆನ್ನಾಗಿತ್ತು ಗೊತ್ತಾ ಲೈವಲ್ಲಿ ನೋಡೋಕ್ಕೆ. ಅದನ್ನು ನೋಡೋಕ್ಕೇ ತುಂಬ ಒಂಥರ ಸ್ಪೆಷಲ್ ಅದು. ನಮ್ಮ ರಾಷ್ಟ್ರೀಯ ಪಕ್ಷಿ ಅದು ನವಿಲು. ಹಾಗಾಗಿ ನೋಡಿ, ಅದನ್ನು ನಾವು ಕಣ್ಮುಂದೆ ನೋಡಿದ್ವಿ, ಆ್ಯಸ್ ಯೂಶ್ವಲ್ ಅಲ್ಲಿ ಇಲ್ಲಿ ನೋಡ್ತೀವಿ. ಬಟ್ ಈ ಥರ ಎಷ್ಟು ಹತ್ತಿರದಿಂದ ನೋಡಿದ್ದು ಒಂಥರ ಖುಷಿ ಆಯಿತು. ಸೊ ನೀವು ಕೂಡ ನೋಡಿ. ಇದು ನಮ್ಮ ಏರಿಯಾ ಸುತ್ತಮುತ್ತದಲ್ಲೇ ಹತ್ತಿರದಲ್ಲೇ ನಿಯರ್, ತುಂಬ ಅಂದರೆ ತುಂಬಾ ಒಂದು 2 or 3 kilometres ಅಷ್ಟು ದೂರ ಇದೆ ಅಷ್ಟೇ, ಹತ್ತಿರ ಇತ್ತು. ಹಾಗಾಗಿ ಹಾಗೆ ಬೇಜಾರು ಆಗ್ತಾಯಿತ್ತು ಮನೇಲಿದ್ದು. ಹಾಗೆ ನಾರ್ಮಲ್ ಹಾಗೆ ತಲೆಗೆ ಸ್ವಲ್ಪ ಫುಲ್ ಎಣ್ಣೆ ಹಚ್ಚಿ ಬನ್ನಿ ಹೋಗೋಣ ಅಂತ ಅವ್ರನ್ನೂ ಕರ್ಕೊಂಡೋಗಿ ಒಂದು 4 o'clock 5 o'clock ಆಗಿರ್ಬೋದು ಟೈಮಿಂಗ್ಸ್. ಈಗ ವಾಕಿಂಗ್ ಮಾಡಿಕೊಂಡು ತುಂಬ ಅಂದರೆ ಚೆನ್ನಾಗಿತ್ತು. ಮರಗಳು ಒಂಥರ ದೂರದಿಂದ ನೋಡೋಕ್ಕೆ ಅಟ್ರಾಕ್ಟಿವ್ ಆಗಿತ್ತು. ಅಟ್ಲೀಸ್ಟ್ ದಿನಕ್ಕೆ 4ರಿಂದ 5ವರೆಗೂ, ಅಂದರೆ 4ರಿಂದ 5 ಕಿಲೋಮೀಟ್ರ್ವರೆಗೂ ವಾಕ್ ಮಾಡಬೇಕು. ತುಂಬ ಅಂದರೆ ತುಂಬಾ ದೇಹಕ್ಕೆ ಒಳ್ಳೆಯದು. ಹಾಗೆ ನಮ್ಮ ಹಾರ್ಟ್ ಬೀಟ್ಗೂ ತುಂಬ ಅಂದರೆ ತುಂಬಾ ಇಂಪಾರ್ಟೆಂಟ್ ಆಗಿರುತ್ತೆ. ಆ್ಯಂಡ್ ನಾವೊಂದು 5-6 ರೌಂಡ್ ಹೊಡೆದ್ವಿ, ಹೊಡೆದು ಕೂತಿದ್ದೀವಿ. ಸೊ ನಾನಿವಾಗ ನಮ್ಮಮ್ಮ ಮನೇಲಿದ್ದೀನಿ, ಇಲ್ಲೇ ಮಲಗ್ತೀನಿ ಇವತ್ತು. ನಮ್ಮ ಮನೆಯವರು ಊರಿಗೆ ಹೋಗಿದ್ದಾರೆ, ಸೊ ಹಾಗಾಗಿ ಇಲ್ಲೇ ಮಲಗ್ತಿದ್ದೀನಿ. ಬನ್ನಿ, ಇವಾಗ ಆಗಲೇ ಬಂದೆ, ಬಂದು ಸ್ವಲ್ಪ ಹೊತ್ತು ಮಾತಾಡಿಕೊಂಡು ಈಗ
ಚಂದನ, ಇವತ್ತು ಕಾಲೇಜ್ಗೆ ಪ್ರಿನ್ಸಿಪಾಲ್ ಬರಲ್ವ?
ಏನ್ರಿ?
ಅರ್ಜೆಂಟ್ ಕೌನ್ಸಿಲಿಂಗ್ ಮೀಟಿಂಗ್ ಇದೆ.
ವೈಶು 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 ಫೋನ್ ಹಚ್ಚಿದ್ದೆ, ಇಲ್ಲೇ ಬಾ ಅಂದ್ಲು.
ಅಯ್ಯೋ ಮೇಡಮ್, ಬೇಕೇ ಬೇಕು. ಬೆಂಗಳೂರಿಂದ ಬಂದಿರೋದು.
ನೋಡಿ ನಮ್ಮ ಮನೆ ದೇವರು, ಇಲ್ಲೇ ಬಾ ಅಂದ್ಲು.
ಟ್ರೈ ಮಾಡ್ತಿದ್ದೀನಿ ಮೇಡಮ್. ತುಂಬಾ ಕಷ್ಟ ಆಗುತ್ತೆ. ಡೈರೆಕ್ಟ್ ಆಗಿ ಸರ್ಟಿಫಿಕೇಟ್ ಅದು ತುಂಬಾನೇ ರೂಲ್ಸ್ ಇದೆ.
ಏನ್ ಮಾಡತ್ತವ? ಹಾಗಲ್ಕಾಯ್ದಾ?
ಹೋಗಿ ಸರ್ಟಿಫಿಕೇಟ್ ಹೇಗೆ ತಗೊಳ್ಳೋದು ಅಂತೇಳಿ.
ಆ ಕಾಪಿನ ನಂಗೆ ತಂದ್ಕೊಡು, ಅದನ್ನ ನಾನು ಯೂನಿವರ್ಸಿಟಿ ಕಳಿಸ್ಕೊಡ್ತೀನಿ.
ಹಾಂ, ಇವತ್ತು ರೆಸಿಪಿ ಹಾಗಲಕಾಯಿ ಪಲ್ಯ.
ಸರ್ಟಿಫಿಕೇಟ್ ಬಂದ್ಮೇಲೆ ನಾನು ನಿನಗೆ ಕಾಲ್ ಮಾಡಿ ತಿಳಿಸ್ತೀನಿ. ಬೇರೆ ಯಾವ ರೀತಿ ಸರ್ಟಿಫಿಕೇಟ್
ಒಂದು ಕಂಟೆಂಟ್ ಸಿಕ್ತು. ಸೊ ಸೂಪರಾಗಿ ಹಾಗಲಕಾಯಿ ಪಲ್ಯ ಹೇಗೆ ಮಾಡೋದು ಅಂತ ನಮ್ಮಮ್ಮ ಮಾಡ್ತಾರೆ.
ಎಕ್ಸಾಮ್ ಮುಂದೆ ಒಂದು ಇರುತ್ತೆ, ಆ ಒಂದು ಫೈಲ್ ಇರುತ್ತೆ. ಕಂಪ್ಲೀಟ್ ಕಾಪಿ ನಂಗೆ ತಂದು ಕೊಟ್ರೆ ಕೆಲಸ ಬೇಗ ಆಗುತ್ತೆ.
ಸೂಪರಾಗಿರುತ್ತೆ ಹಾಗಲಕಾಯಿ ಪಲ್ಯ. ನಿಜವಾಗ್ಲೂ ನಂಗಂತೂ ಸಿಕ್ಕಾಪಟ್ಟೆ ಇಷ್ಟ.
ಒಂದ್ ಕೆಲಸ ಮಾಡು ಚಂದನ, ಸರ್ಟಿಫಿಕೇಟ್ ಕಳ್ಕೊಂಡಿದೆ ಅಂತ ಹೇಳಿ ಒಂದು ರಿಕ್ವೆಸ್ಟ್ ಫಾರ್ಮ್ ನ ಫಿಲ್ ಮಾಡ್ಕೊಡು.
ಈ ರೆಸಿಪಿ ನಿಮಗೆ ತೋರಿಸ್ತೀನಿ.
ನಾನು ನಿನ್ಗೆ ಒಂದು ಫೈಲ್ ಕೊಡ್ತೀನಿ, ಅದನ್ನ ತಗೊಂಡೋಗಿ ಪೊಲೀಸ್ ಸ್ಟೇಷನ್ ಅಲ್ಲಿ ಕೊಡು.
ಯವ್ವ, ಎಲ್ಲ ರೆಡಿ ಮಾಡಿ ಇಟ್ಕೋ, ನಾನು ವೀಡಿಯೋ ಮಾಡ್ಕೊತೀನಿ.
ಅವ್ರು ನಿನಗೊಂದು FIR copy ಕೊಡ್ತಾರೆ. ಸರಿ, ನೀನ್ ಒಳಗ್ ಬಾ.
ನೀನು ವೀಡಿಯೋ ಮಾಡಾಗ ನಾನು ಕರಿ, ಮಾಡಾಗ ಏನು ಮಾಡ್ಬೇಕು ಹೋಗ್ಬೇಡ, ಎಲ್ಲ ರೆಡಿ ಮಾಡ್ಕೊ, ನಂಗೆ ಕರಿ.
ನನ್ ಮುಂಚೆನೆ ಗೊತ್ತಿದ್ರೆ ಕಂಪ್ಲೀಟ್ ಕಾಪಿ ಜೊತೆ ತಗೊಂಡ್ ಬಂದಿದ್ದಲ್ವಾ?
ಸೊ ಬನ್ನಿ, ಅಮ್ಮ ಹೇಗೆ ಹಾಗಲಕಾಯಿ ಪಲ್ಯ ಮಾಡ್ತಾರೆ ಅನ್ನೋದು ತೋರಿಸ್ತೀನಿ.
ಇವಾಗ ಇಷ್ಟು ದೂರ ಬಂದು ಸುಮ್ಮನೆ ವಾಪಸ್ ಹೋಗ್ಬೇಕಾ?
ವಿಡಿಯೋನ ಸ್ಕಿಪ್ ಮಾಡಿದ್ರೆ ಕೊನೆವರೆಗೂ ನೋಡಿ.
ಸಾರಿ ಕಣೆ, ಇಷ್ಟೆಲ್ಲ ಪ್ರೊಸೀಜರ್ ಇದೆ ಅಂತ ನನಗೆ ಗೊತ್ತಿರ್ಲಿಲ್ಲ.
ಈಗ ಒಂದು ಕಾಲ್ ಬರ್ತಾ ಇದೆ, ಕಾಲಲ್ಲಿ ಮಾತಾಡಿ ಮತ್ತೆ ಸಿಗವ. ನೋಡಿ, ತಿಂಡಿ ತಿಂಡಿ ಚಕ್ಲಿ ನೋಡಿ ಎಷ್ಟು ಕೊಟ್ಟಿದ್ದಾರೆ.
ಜನರನ್ನ ಕಾಪಾಡೋಕೆ ಒಂದು ಒಳ್ಳೆ ನೀವಿವಾಗ ಅದೇ ದಾರಿಯಲ್ಲಿ ನಡೀತಾ ಇದ್ದೀರಿ.
ಆ್ಯಕ್ಚುಲಿ ಸೂಪರ್ ಇದೆ.
ವಿಕಿ, ನೀವು ಒಳ್ಳೆಯವರಾಗಿ ಬದಲಾಗೋಕೆ ಒಬ್ಬ ಒಳ್ಳೆ ಜನನಾಯಕ ಆಗೋಕೆ ನನ್ನ ಬೆಂಬಲ ಯಾವಾಗ್ಲೂ ನಿಮ್ ಜೊತೆ ಇರುತ್ತೆ.
ತಲೆಗೆ ಎಣ್ಣೆ ಹಾಕ್ಬಿಟ್ಟಿದ್ದೀನಿ, ಒಂಥರ ಆಯ್ಲಿ ಆಯ್ಲಿ ಫೇಸ್ ನೋಡಿ. ಹಾಗಲಕಾಯಿಗೆ ಹುಣಸೆಹಣ್ಣು ಮತ್ತು ಹಸಿಮೆಣ್ಸಿನ್ಕಾಯಿ ಸ್ವಲ್ಪ ಉಪ್ಪು ಹಾಕ್ಕೊಂಡು ಮಿಕ್ಸರ್ ಮಾಡ್ಕೋತಾರೆ. ಹಾಗೆ ಸ್ವಲ್ಪ ಶೇಂಗಾನ ನೀಟಾಗಿ ಈ ಥರ ಹುರಿದು ಇಟ್ಕೊಂಡು ಇದ್ರ ಸಿಪ್ಪೆ ಎಲ್ಲ ಸುಲಿದು ಇದನ್ನು ಪುಡಿ ಮಾಡಿ ಇಟ್ಕೋತಾರೆ. ನೋಡೋಣ ಈಗ. ಬಿಗ್ ಬಾಸ್ ನೋಡಿಕೊಂಡು ಒಂದೊಳ್ಳೆ ಹಾಗಲಕಾಯಿ ಪಲ್ಯ ತಿಂದ್ಕೊಂಡು. ಈ ಕಡೆ ನಮ್ಮಮ್ಮ ಹಾಗಲಕಾಯಿ ಎಲ್ಲ ನೀಟಾಗಿ ಈ ಥರ ಹುರ್ಕೋತಾ ಇದ್ದಾರೆ ನೋಡಿ. ಇದು ಒಳಗಡೆ ಅದು ಕಟ್ ಮಾಡಿದೆ ಇಲ್ವಾ?
ಕಟ್ ಮಾಡ್ರಿ.
ಬೀಜ ಇರುತ್ತಲ್ಲ,
ಬೀಜ ಇರಲಿ.
ಇರ್ಬೇಕಾ? ಹಾಗಲಕಾಯಿ ತುಂಬ ಅಂದರೆ ಹಾಂ ತಂದೆ ನೋಡಿ. ನಮ್ಮಮ್ಮ ಮಾಡ್ತಾರೆ, ಸೂಪರಾಗಿರುತ್ತೆ. ಈ ಕಡೆ ಅಮ್ಮ ಇಲ್ಲಿ ಹುರ್ಕೋತಾ ಇದ್ದಾರೆ, ಆ ಕಡೆ ನಮ್ಮಪ್ಪ ನೋಡಿ ಹೆಲ್ಪ್ ಮಾಡ್ತಾ ಇದ್ದಾರೆ. ನಾನು
ಶೇಂಗಾ ಇದ್ರೆ ಯಾಕಮ್ಮ ನಾ ಯಾಕೊಂಡೋಗಿ
ಯವ್ವ, ಶೇಂಗಾ ಅದ್ರಾಗ ಹಾಕಮೇನಂತ
ಹಾಗಲಕಾಯಿ ಗೇಟ್ ಬೇಕಂತ ಹಾಕಮೇಲೆ ಅಂದೆ. ಬೇಡ.
ನೋಡಿ. ನಮ್ಮಪ್ಪ ಹೆಲ್ಪ್, ನಮ್ಮಪ್ಪ ನಮ್ಮಮ್ಮ ಹೆಲ್ಪ್ ಮಾಡ್ತಾ ಇದ್ದಾರೆ.
ನೋಡಿ, ಸಣ್ಣ ಆಗಿಲ್ಲ ನೋಡಿ. ನೋಡಿ, ಸಣ್ಣ ಆಗಿಲ್ಲ ನೋಡಿ.
ನಾನು ಬಿಗ್ ಬಾಸ್ ನೋಡ್ತಾ ಇದ್ದೀನಿ.
ಮತ್ತೆ ನೀನೇ ಅಂತೀಯಲ್ಲ, ಅದಕ್ಕೆ ಆಗಲ್ಲ ಹೇಳಿದೆ.
ಯಾರು ಏನು ಬ್ಯಾಡ್ ಕಮೆಂಟ್ ಹಾಕಕ್ ಹೋಗ್ಬೇಡಿ.
ಅಡವಾಳಿ ಆಗ್ತಿ ಅಂತಲ್ಲ ಮನೇಲಿ.
ಆಮೇಲೆ ಅವ್ರ ಕೆಲಸ ಹಚ್ಚಿ ನೀವು ವೀಡಿಯೋ ಮಾಡ್ತಾ ಇದ್ದೀರಾ ಅಂತೆಲ್ಲ ಏನೋ ಅನ್ಕೊಳಕ್ ಹೋಗ್ಬೇಡಿ. ಸುಮ್ಮನೆ ನಾವು ತವ್ರ ಮನೆಯವ್ರು ಬರ್ತಿರ್ತೀವಲ್ವ, ಸೊ ನೀವೇನು ಮಾಡೋಕೆ ಹೋಗ್ಬಿಡಿ, ಆರಾಮಾಗಿ ಕೂತ್ಕೊಳ್ಳಿ. ನಿಮ್ಗೆ ಅಲ್ಲಿ ಮಾಡಿ ಸಾಕಾಗಿರುತ್ತೆ, ಈಗ ನಾವು ಮಾಡ್ಕೊಡ್ತೀವಿ ಅಂತ ಮಾಡೋದವರು. ಸೊ ಹಾಗಾಗಿ ಈ ಥರ ಹುರಿದು ಸಪ್ರೇಟಾಗಿ ಹುರಿದು ಹುರಿದು ತಕ್ಕೋಬೇಕು. ಈ ಥರ ಬ್ರೌನಿಶ್ ಆಗೋವರೆಗೂ ನೀಟಾಗಿ ಹುರಿಬೇಕು. ನೀಟಾಗಿ ಹುರಿದು ಇಟ್ಕೊಂಡಿದ್ರಲ್ಲ, ಅದಕ್ಕೆ ಸ್ವಲ್ಪ ಅರಿಶಿನ ಮತ್ತು ಕಲ್ಲುಪ್ಪು ಹಾಕ್ಕೊಂಡಿದ್ದಾರೆ. ಈಗ ಇಲ್ಲಿ ಮಾಡೋಕ್ಕೆ ನಾರ್ಮಲ್ ಬೊಗಣಿ ಇಟ್ಟಿದ್ದೀವಿ, ಪಾತ್ರೆ ಇಟ್ಟಿದ್ದೀವಿ.
ಸೊ ಎಣ್ಣೆ ಹಾಕಿ ಎಣ್ಣೆ.
ಇದಕ್ಕೆ ಈಗ ಸನ್ಪ್ಯೂರ್ ಎಣ್ಣೆ ಓಪನ್ ಮಾಡುವ ಸಮಯ. ಇದನ್ನು ಹಿಂಗೇನೆ ಮಾಡ್ಬೋದು, ಹಂಗಲ್ಲವಾ? ಇದು ಹಿಂಗೆ ಹಿಡ್ದು ಹಂಗೆ ಗಟ್ಟಿ ಹಿಡ್ಕ.
ಆಯ್ತು.
ಹಿಡ್ಕೊಂಡೆ
ಹ್ಞೂ,
ಹಿಂಗೊಪ್ಪ.
ಗೊತ್ತಾ?
ಹ್ಞೂ, ಗ ಈ ಥರ ತೆಗೆಯೋದು. ಹಾಕು, ಸ್ವಲ್ಪ ಹಾಕು ಎಣ್ಣೆ, ಜಗ್ಗಿ ಹಾಕ್ಬಿಡ. ನೋಡಿ, ಎಣ್ಣೆ ಎಷ್ಟು ಬೇಕಷ್ಟು ಎಣ್ಣೆ ಹಾಕ್ಕೊಂಡು ಈಗ ಎಣ್ಣೆ ಕಾದಿದೆ. ಈಗ ಜೀರಿಗೆ ಸಾಸಿವೆ ಹಾಕ್ತಾಯಿದ್ದಾರೆ. ಚಟಪಟ ಅನ್ಬೇಕು ಜೀರಿಗೆ ಸಾಸಿವೆ.
ಹ್ಞೂ,
ಕಟ್ ಮಾಡಿರೋಂತಹ ಈರುಳ್ಳಿ ಮತ್ತು
ಫ್ರೈ ಮಾಡಬೇಕು.
ಈರುಳ್ಳಿ ಚೆನ್ನಾಗಿ
ಆ ಕಡ್ಗಿ ಕಡ್ಗಿ ಕಾಯಿಲೆ.
ನೀನೇ ಹೇಳು.
ನಮ್ಮಮ್ಮ ಹೇಳ್ತಾರೆ ಇವಾಗ, ಎಕ್ಸ್ಪ್ಲೇನ್ ಮಾಡು. ಬೇಗ ಏನ್ ಮಾಡತ್ತಿ?
ನಾನು ಮಾತಾಡಕ್ ಬರಲ್ಲ.
ನಮ್ಮಮ್ಮ ನಾಚ್ಕೊತಾರೆ.
ಜಗ್ಗಿ ಮಾತಾಡು.
ಉಳ್ಳಾಗಡ್ಡಿ ಫ್ರೈ ಮಾಡ್ತಾ ಇದ್ದೀನಿ.
ಮಾಡು ಮಾಡ. ನಮ್ಮಮ್ಮ ನಾಚ್ಕೋತಾ ಇದ್ದಾರೆ, ನಾಚಿ ನೀರು ಹಾಕ್ತಾ ಇದ್ದಾರೆ. ನೋಡಿ, 2 ಈರುಳ್ಳಿ ಮತ್ತು 2 ಟೊಮೊಟೊನ ಕಟ್ ಮಾಡ್ಕೊಂಡಿದ್ದಾರೆ. ಈಗ ಈರುಳ್ಳಿ ಹಾಕಿದ್ದಾರೆ, ಅದು ಸ್ವಲ್ಪ ಚೆನ್ನಾಗಿ ಕೆಂಪಗಾಗಂಗೆ ಹುರಿಬೇಕು.
ಹಾಂ, ಫ್ರೈ ಮಾಡಬೇಕು.
ಏನು ಮಾಡ್ಬೇಕವ?
ಫ್ರೈ.
ಫ್ರೈ ಮಾಡ್ಬೇಕಂತೆ. ಆ್ಯಂಡ್ ಇವಾಗ ಬೆಳ್ಳುಳ್ಳಿ ಸುಲ್ಕೊಂಡು ಹಾಕೋತಾ ಇದ್ದಾರೆ.
ಈಗ
ಇಲ್ಲ ಬದ್ನಿಕಾಯ. ಎಸ್, ಈಗ ನೋಡೋಣ. ನಮ್ಮಮ್ಮ ಸೂಪರಾಗಿ ಬದ್ನೆಕಾಯಿ ಪಲ್ಯ ಮಾಡ್ತಾರೆ, ರೊಟ್ಟಿ ಮಾಡ್ತಾರೆ.
ರೊಟ್ಟಿ ಮಾಡ್ತೀನಿ ನಾನು.
ಈಗ ಈಗ ಯಾಕೆ ಮಾಡ್ತಾರೆ?
ನಾನು
ನಾ ಉಣಲ್ಲ, ಉಂಡು ಬಂದೆ
ಏನು ಅನ್ಬೋದೆ, ಮತ್ತೆ ಎದಕ್ಕೆ ಮಾಡಕತ್ತಿದ್ವಿ?
ಸುಮ್ಮ ಹಾಗಲಕಾಯಿ ಪಲ್ಯ.
ನಾ ಅಮ್ಮ ರೊಟ್ಟಿ ಮಾಡೋದು ಬೇಡ ಅದಕ್ಕೆ.
ಮಾಡು ಮಾಡು ನೋಡ, ಒಂದು ರೊಟ್ಟಿ ಹಾಗಲಕಾಯಿ ಪಲ್ಯ ಉಣ್ತೀನಿ,
ನಾಲ್ಕು ಹೋಯ್ತಿಲ್ಲ.
ಒಯ್ಯೆಲ್ಲ ಉಣ್ತೀನಿ.
ಅವು ಬರ್ಲ, ನಾಳೆ ಬರ್ಲೇನು?
ಬರ್ತಾರ ಮುಂಜಾನೆ.
ಹ್ಞೂ, ಟೊಮಾಟೊ ಹಾಕ್ತೀನಿ.
ಈಗ ಟೊಮೊಟೊ ಹಣ್ಣು ಹಾಕ್ತಾರೆ, ಹಾಕು.
ತುಂಬ ಅಂದರೆ ತುಂಬಾ ಈಸಿ ಆ್ಯಂಡ್ ಬೇಗ ಆಗುತ್ತೆ. ಎಲ್ಲ ನೀಟಾಗಿ ರೆಡಿ ಮಾಡ್ಕೊಂಡ್ರೆ ಸಾಕು.
ಅದು ಇಷ್ಟ ಆಗಲ್ಲ.
ಅಂದರೆ ಕಹಿ ಕಹಿ ಆಗಲ್ಲ, ತುಂಬ ಸೂಪರ್ ಆಗಿರುತ್ತೆ. ಇವಾಗ ನೀಟಾಗಿ ಇದನ್ನು ಫ್ರೈ ಮಾಡ್ಕೋಬೇಕು. ಈಗ ಒಂದು ಸ್ವಲ್ಪ ಒಂದು ಸ್ಪೂನ್ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ರೆಡಿಮೇಡ್ ಇದೆ, ಮನೇಲಿ ಮಾಡಿರೋದಿಲ್ಲ, ಖಾಲಿಯಾಗಿದೆ, ಹಾಗಾಗಿ ರೆಡಿಮೇಡ್ ತರಿಸಿದ್ವಿ. ಈಗ ಅರ್ಧ ಸ್ಪೂನ್ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕೊಂಡು ಮಿಕ್ಸ್ ಮಾಡಿ.
ಹ್ಞೂ. ಒಂಚೂರು ಬೆಲ್ಲ ಪೇಸ್ಟ್ ಮಾಡೀನಿ.
ಇದು ಇಷ್ಟು ಬೆಲ್ಲ, ಸ್ವಲ್ಪ ಬೆಲ್ಲ ತಂದಿದ್ದೀನಿ. ಇದರಲ್ಲಿ ಹುಣಸೆಹಣ್ಣು, ಒಂದು 7ರಿಂದ 8 ಹಸಿಮೆಣಸಿನ್ಕಾಯಿ, ಸ್ವಲ್ಪ ಉಪ್ಪು, ಇದನ್ನ ಪೇಸ್ಟ್ ಮಾಡಿ ಇಟ್ಕೊಂಡಿದ್ದೀವಿ.
ಹ್ಞೂ. ಉಪ್ಪು. ಹ್ಞೂ.
ಇದನ್ನ ಇವಾಗ ಇದಕ್ಕೆ ಹಾಕಬೇಕು.
ಹಾಕು. ಹ್ಞೂ.
ಹಾಕ್ತೀಗ
ಹ್ಞೂ.
ನೋಡಿ, ಈಗ ಅದಕ್ಕೆ ಹಾಕ್ತಾ ಇದಾರೆ
ಹಸಿಮೆಣ್ಸಿನ್ಕಾಯಿ.
ಹಸಿಮೆಣಸಿನ್ಕಾಯಿ, ಹುಣಸೆಹಣ್ಣು, ಉಪ್ಪು. ಮತ್ತೆ ಕಹಿ ಆಗ್ಬಾರ್ದು ಅಂದ್ರೆ ಒಂದ್ ಸ್ವಲ್ಪ ಬೆಲ್ಲ ಹಾಕೋಬೇಕು. ಇಲ್ಲಿ ಹಾಕ್ತಾ ಇದೀನಿ ನೋಡಿ. ಒಳ್ಳೆ ಮಿಕ್ಸ್ ಮಾಡ್ಕೊಂಡ್ರೆ
ಹ್ಞೂ. ಟಮಾಟ.
ನೋಡಿ ಈ ತರ ಘಮ ಘಮ ಅಂತ ಇದೆ. ಅದೆಲ್ಲ ಒಂದ್ 5 ನಿಮಿಷ ಫ್ರೈ ಆಗ್ಬೇಕು ಚೆನ್ನಾಗಿ.
ಹ್ಞೂ.
ಇದನ್ನ ಲಿಡ್ ಕ್ಲೋಸ್ ಮಾಡಿದ್ರೆ ಚೆನ್ನಾಗುತ್ತೆ. ಒಂದು 2 ಇಂದ ಮುಚ್ಚಬಾರ್ದಾ?
ಮುಚ್ಚಬಾರ್ದು.
ಮುಚ್ಚಬಾರ್ದಂತೆ, ಹಂಗೇನೆ ಫ್ರೈ ಮಾಡ್ಬೇಕಂತೆ. ಈಗ ಕೊತ್ತಂಬರಿ ಹಾಕ್ತಾರೆ.
ಹ್ಞೂ. ಅದಕ್ಕೆ ಉಪ್ಪು ಹಾಕೀನಿ. ಉಪ್ಪು, ಅರಿಶಿನ ಹಾಕೀನಿ.
ಇದಕ್ಕೆ ಉಪ್ಪು, ಅರಿಶಿನ, ಉಪ್ಪು, ಕಲ್ಲುಪ್ಪು, ಅರಿಶಿನ, ಹುರ್ದಿರೋದು ಹಾಗಲಕಾಯಿಗೆ
ಹ್ಞೂ. ನೋಡಿ.
ಕೊಡೋದು. ಮಾಡು, ಆರಾಮಾಗಿ ಮಾಡು, ಅರ್ಜೆಂಟ್ ಮಾಡಬೇಡ.
ಅಲ್ಲ, ನೀನು ಆಡಿ ಆಡು ಅಲ್ಲಿ ಓದ್ತೀಯಲ್ಲ ಅದಕ್ಕೆ.
ಇಲ್ಲ ಇಲ್ಲ, ಅರ್ಜೆಂಟ್ ಮಾಡಬೇಡ, ಪರವಾಗಿಲ್ಲ, ಕಾಯ್ತೀನಿ.
ಹ್ಞೂ.
ಇವಾಗ ಒಂದು 2 ನಿಮಿಷ ಫ್ರೈ ಆದಮೇಲೆ ಇದು ಹಾಕೋಬೇಕು. ಬಿಗ್ ಬಾಸ್ ಬೇರೆ ಬರ್ತಾ ಇದೆ, ಅದಕ್ಕೆ ನಾನು ಅರ್ಜೆಂಟ್ ಅರ್ಜೆಂಟ್ ಮಾಡ್ತಾ ಇದ್ದೀನಿ. ಈಗ ಒಂದು ಒಳ್ಳೆ ಮಿಕ್ಸ್ ಕೊಡ್ತಾರೆ ನೋಡಿ, ನಮ್ಮ ಸೈಡ್ ಮಿಕ್ಸ್ ನೋಡಿ ನೋಡಿ ನೋಡಿ, ಈ ಥರ ಘಾಟಾಗುತ್ತೆ ಸ್ವಲ್ಪ, ಅಂದರೆ ಕೆಮ್ಮು ಬಂದಂಗೆ ಆಗುತ್ತೆ ಘಾಟಿಗೆ. ನೋಡಿ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡ್ರೆ ಆಯ್ತಲ್ಲ. ಅದನ್ನು ನೀರು ಗೀರು ಏನೂ ಹಾಕಬಾರ್ದು, ಹಂಗೇನೆ ಚೆನ್ನಾಗಿ ಫ್ರೈ ಮಾಡ್ಕೊಂಡು ಅದು ಮುಚ್ಚಿಬಿಡ್ಬೇಕು.
ಹ್ಞೂ. ಮುಚ್ಚಬಾರ್ದು, ಮುಚ್ಚಬಾರ್ದು.
ಹಂಗೆ
ಹಾಂ, ಮುಚ್ಚಿ ಮತ್ತೆ ಕೈ ಆಗ್ತದೆ.
ಸಾರಿ ಮುಚ್ಚಬಾರ್ದಂತೆ, ಮುಚ್ಚಿದ್ರೆ ಕಹಿ ಆಗುತ್ತಂತೆ.
ಹಾಂ.
ಹಂಗೇನೆ ಗ್ಯಾಸಲ್ಲಿ ಲೋ ಫ್ಲೇಮಲ್ಲಿ 5ರಿಂದ ಹಂಗೆ ಲೋ ಅಲ್ಲೇ ಬೇಯಿಸ್ಬೇಕು.
ಹ್ಞೂ.
ಆಮೇಲೆ ಎಲ್ಲ ಕುದ್ದದಾಗಣ ಸೇವಿನ ಕುಟ್ಟು ಹಾಕ್ಬೇಕು.
ಸರಿ ಸರಿ, ಮಾಡು ಮಾಡು.
ಹ್ಞೂ ಹೋಗಿ ನೋಡು.
ನೋಡಿ, ಇದು ಶೇಂಗಾನ ಹುರಿದ್ಬಿಟ್ಟು ಹೇಳಿ ಆಗಲೇ ತೋರಿಸಿದ್ನಲ್ಲ, ಈ ಥರ ಪುಡಿ ಮಾಡಿ ಇಟ್ಕೊಂಡಿದ್ದಾರೆ. ಈ ಥರ ಪುಡಿ ಮಾಡಿ ಈಗ ಇದು ರೆಡಿ ಆಗುತ್ತಲ್ವಾ, ಇದು ಚೆನ್ನಾಗಿ ಬೆಂದ ಮೇಲೆ ಲಾಸ್ಟಿಗೆ ಇದು ಒಂದು 2ರಿಂದ ಒಂದು ಅರ್ಧ, ಒಂದು 4ರಿಂದ 5 ಸ್ಪೂನ್ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಿದ್ರೆ ಬೊಂಬಾಟಾಗಿರೋ ಹಾಗಲಕಾಯಿ ಪಲ್ಯ ರೆಡಿ ಆಗುತ್ತೆ.
ಹ್ಞೂ
ತೋರಿಸ್ತೀನಿ ನಾನೇ. ಅಮ್ಮ ಮಾಡ್ತವ್ರೆ, ನಂಗೆ ಬಿಗ್ ಬಾಸ್ ಬರ್ತಿದೆ ಅದಕ್ಕೆ. ನೋಡಿ, ಗಿಲ್ಲಿನೇ ವಿನ್ ಆಗೋದು. ರಸ ಕುದಿಬೇಕು, ಟೇಸ್ಟ್ ನೋಡಕ್ ತರ್ತಾ ಇದ್ದಾರೆ ನಮ್ಮಮ್ಮ.
ಒಂದು ವಾಯ್ಡ್ ಬರುತ್ತೆ. ಆ ವಾಯ್ಡ್ ನಿಮ್ಮ ಜೀವನದಲ್ಲಿ
ಮಾಡೇನ ಮಾಡು, ವಾ ಬೇಡ, ಹಿಂಗ್ ಮಾಡು,
ಸೂಪರ್ ಸೂಪರ್.
ಹಿಂಗಂತೆ ನಮ್ಮಮ್ಮ. ಸಾಕು, ಟೇಸ್ಟ್ ಆಗತ್ತೆ ಬಂತು.
ಇಲ್ಲ ಇಲ್ಲ, ಸುಟ್ಟಿದ್ದವು.
ನಮ್ಮಮ್ಮ ಕೈ ಸುಟ್ಬಿಟ್ರು.
ಅವತ್ತಿಗೆ ಇವತ್ತೇನ್ ಮಾತಾಡಿದ್ರು ಅದನ್ನ ನೀವು ಮರಿಬೇಡಿ.
ಕುದಿಬೇಕು.
ಕುದಿಬೇಕಂತೆ ಚಂದ. ಶೇಂಗದ ಪುಡಿ ಹಾಕಿ ಮಸ್ತ್ ಕುದಿಬೇಕು, ಮಸ್ತ್ ಆಗ್ತದೆ.
ನಮ್ಮಮ್ಮ ಕೈ ಬಿಸಿ ಬಿಸಿ.
ನಾವು ಕೊಟ್ಟಿದ್ದು ನೀವು ಕೇಳಿದ್ದು ಮೆಲೋಡಿ.
ಟೇಸ್ಟ್
ಇಲ್ಲ ಅಂದ್ರೆ ಬೆಳ್ಳುಳ್ಳಿ ಕುಟ್ಬೇಕಂತೆ.
ಫೈನಲ್ ಆಗಿ ಹಾಗಲಕಾಯಿ ಪಲ್ಯ ರೆಡಿಯಾಗಿದೆ. ತುಂಬಾ ಈಸಿ ಆ್ಯಂಡ್ ತುಂಬಾ ಬೇಗನೆ ಮಾಡ್ಕೊಂಬಿಡ್ಬೋದು. ನೋಡಿ, ಎಷ್ಟು ಚೆನ್ನಾಗಿ ಆಲ್ರೆಡಿ ಎಲ್ಲ ಬೆಂದಿದೆ. ಮೇಲೆ ಲಿಡ್ ಕ್ಲೋಸ್ ಮಾಡಬಾರ್ದು, ಒಬ್ಬೊಬ್ಬರು ಒಂದೊಂದು ಥರ ಮಾಡ್ತಾರೆ. ಸೊ ನಾವು ಈ ಥರ ಮಾಡಿದ್ದೀವಿ. ನಮ್ಮಮ್ಮ ಮಾಡಿರೋಂತಹ ಹಾಗಲಕಾಯಿ ಪಲ್ಯ super and tasty.
Super.
Video ಇಷ್ಟ ಆದರೆ ಲೈಕ್ ಮಾಡಿ, ಅದು
ಹಾಂ, ಲೈಕ್ ಮಾಡಿ, ಫ್ರೈ ಮಾಡಿ,
ಲೈಕ್ ಮಾಡಿ, Subcribe ಮಾಡಿ, ಫ್ರೈ ಮಾಡಿ,
ಹೌದಾ? ಏನಂತ
Subcribe ಫ್ರೈ ಮಾಡಿ. ಎಸ್, ಹಾಗಲಕಾಯಿ ಪಲ್ಯ ಸೂಪರ್ ಆಗಿತ್ತು. And I hope this video ನಿಮಗೆ ಇಷ್ಟ ಆಗಿದೆ ಅನ್ಕೋತೀನಿ. ಎಸ್, I hope ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅನ್ಕೋತೀನಿ. ಹಾಗಲಕಾಯಿ ಪಲ್ಯ ತುಂಬ ಅಂದರೆ ತುಂಬಾ ಟೇಸ್ಟಿ ಆ್ಯಂಡ್ ಬೇಗನೆ ಆಯಿತು. ಎಲ್ಲ ರೆಡಿ ಮಾಡ್ಕೊಂಡ್ಬಿಟ್ರೆ ಮುಗ್ದೋಯ್ತು, ಬೇಗ ಬೇಗ ಆಗುತ್ತೆ. ಆ್ಯಂಡ್ ಹಾಗಲಕಾಯಿ ಪಲ್ಯ ತುಂಬ ಅಂದರೆ ತುಂಬಾ ಒಳ್ಳೆಯದು. BP sugar ಇದ್ದವ್ರಿಗೆ ತುಂಬ ಅಂದರೆ ತುಂಬ ಒಳ್ಳೆಯದು. ಹಾಗೆ ಡಯಟ್ ಮಾಡ್ತಾ ಇರೋರಿಗೆ ಮತ್ತು ಬಾಡಿಲಿ ಶುಗರ್ ಕಂಟ್ರೋಲು, ಬ್ಲಡ್ಡಲ್ಲಿ ಶುಗರ್ ಲೆವೆಲ್ ಜಾಸ್ತಿ ಇದ್ದರೆ ಅದನ್ನು ಕಂಟ್ರೋಲ್ ಮಾಡೋಕ್ಕೆ ಹಾಗಲಕಾಯಿ is the best ಪಲ್ಯ ಅಂತಲೇ ಹೇಳ್ಬೋದು. ಸೊ ಯಾ, ಈಗ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ವಿಡಿಯೋ ಇಷ್ಟ ಆಗಿದ್ರೆ ಒಂದು ಲೈಕ್, ಶೇರ್, ಕಮೆಂಟ್ ಎಲ್ಲ ಮಾಡಿ. ಆ್ಯಂಡ್ 2026ಲ್ಲಿ ಪಕ್ಕಾ ನನ್ನ ಯೂಟ್ಯೂಬ್ ಮಾನಿಟೈಸನ್ ಆಗಲೇಬೇಕು ಅಂತ ಹಠ ಮಾಡಿ ಪ್ರಯತ್ನ ಪಡಬೇಕು ಅಂತ ಅಂದ್ಕೊಂಡಿದ್ದೀನಿ, ಗೊತ್ತಿಲ್ಲ. ಸೊ ನಿಮ್ಮೆಲ್ಲರ ಸಪೋರ್ಟ್ ನನ್ನ ಮೇಲೆ ಇರಲಿ. ಆ್ಯಂಡ್ ಈಗ ಸ್ಟಾರ್ಟ್ ಮಾಡ್ತಾಯಿದ್ದೀನಿ ಹೊಸ ಯೂಟ್ಯೂಬರು. ಸೊ ದಯವಿಟ್ಟು ಎಲ್ಲರನ್ನೂ ಬೆಳೆಸಿ, ನಮ್ಮಂಥ ಸ್ಮಾಲ್ ಯೂಟ್ಯೂಬರ್ನು ಬೆಳೆಸಿ ಅಂತ ಹೇಳ್ತಾ ಈ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. Thank you so much, love you, bye.